ಒಂದು ಹಳ್ಳಿಯಲ್ಲಿ ದಯಾರಾಮ್ ಎಂಬ ರೈತ ವಾಸಿಸುತ್ತಿದ್ದ. ಅವರ ಕುಟುಂಬದಲ್ಲಿ ಅವರ ಪತ್ನಿ ಮತ್ತು ಹದಿನೇಳು ವರ್ಷದ ಮಗಳು ಜಮುನಾ ಇದ್ದರು. ದಯಾರಾಮ್ ಫಲವತ್ತಾದ ಭೂಮಿಯನ್ನು ಹೊಂದಿದ್ದರು. ದಯಾರಾಮ್ ದಯಾಹೀನರಾಗಿ ದುಡಿದು ಸಮೃದ್ಧವಾಗಿ ಫಸಲು ಬೆಳೆದರು. ಅವರು ಕೇವಲ ಒಂದು ಎತ್ತು ಮಾತ್ರ ಹೊಂದಿದ್ದರು. ಕೇವಲ ಒಂದು ಎತ್ತು ಮಾತ್ರ ಹೊಲವನ್ನು ಉಳುಮೆ ಮಾಡುವುದು ಕಷ್ಟಕರವಾಗಿತ್ತು. ಆದ್ದರಿಂದ ಪ್ರತಿ ವರ್ಷ ಅವರು ಗ್ರಾಮದ ಭೂಮಾಲೀಕ ಬಸಂತ್ ಸಿಂಗ್ ಅವರಿಂದ ಒಂದನ್ನು ಎರವಲು ಪಡೆಯುತ್ತಿದ್ದರು. ಪ್ರತಿಯಾಗಿ ಅವರು ತಮ್ಮ ಸುಗ್ಗಿಯ ಮೂರನೇ ಒಂದು ಭಾಗವನ್ನು ನೀಡುತ್ತಿದ್ದರು. ಹೀಗೆ ಅವರು ಕೃಷಿಯಲ್ಲಿ ಯಶಸ್ವಿಯಾಗಿದ್ದರು. ಭೂಮಾಲೀಕ ಬಸಂತ್ ಸಿನ್ಹಾ ಕೂಡ ದಯಾರಾಮ್ ಅವರ ಭೂಮಿಯ ಫಲವತ್ತತೆಯ ಬಗ್ಗೆ ತಿಳಿದಿದ್ದರು ಮತ್ತು ಅದನ್ನು ವಶಪಡಿಸಿಕೊಳ್ಳಲು ಬಯಸಿದ್ದರು. ಅವರು ಯಾವಾಗಲೂ ಅವಕಾಶಕ್ಕಾಗಿ ಹುಡುಕುತ್ತಿದ್ದರು. ಈ ವರ್ಷ ಅವರು ದಯಾರಾಮ್ ಅವರನ್ನು ಬಲೆಗೆ ಬೀಳಿಸಿ ಅವರ ಭೂಮಿಯನ್ನು ತನಗಾಗಿ ತೆಗೆದುಕೊಳ್ಳಲು ನಿರ್ಧರಿಸಿದರು. ದಯಾರಾಮ್ ಎತ್ತು ಎರವಲು ಪಡೆಯಲು ಹೋದಾಗ ಬಸಂತ್ ಸಿಂಗ್ ಉದ್ದೇಶಪೂರ್ವಕವಾಗಿ ಅವನಿಗೆ ಅನಾರೋಗ್ಯ ಪೀಡಿತ ಎತ್ತು ನೀಡಿದನು. ದಯಾರಾಮ್ ಎತ್ತು ತೆಗೆದುಕೊಂಡು ತನ್ನ ಹೊಲವನ್ನು ಉಳುಮೆ ಮಾಡಲು ಪ್ರಾರಂಭಿಸಿದರು. ಆದರೆ ಅವನು ಉಳುಮೆ ಮುಗಿಸುವ ಮೊದಲೇ ಭೂಮಾಲೀಕನ ಎತ್ತು ನೆಲಕ್ಕೆ ಬಿದ್ದು ಎದ್ದೇಳಲು ಸಾಧ್ಯವಾಗಲಿಲ್ಲ. ದಯಾರಾಮ್ ಹೋರಿಯನ್ನು ಮುಟ್ಟಿದಾಗ ಅದು ಸತ್ತಿರುವುದನ್ನು ಕಂಡುಕೊಂಡನು. ದಯಾರಾಮ್ ತುಂಬ ಚಿಂತಿತನಾದನು. ಅವನು ಒಂದು ಕ್ಷಣ ಯೋಚಿಸಿದನು. ನಂತರ ಎದ್ದು ಮನೆ ಮಾಲೀಕರ ಮನೆಗೆ ಹೋದನು. ಹೋರಿಯ ಸಾವಿನ ಸಂಪೂರ್ಣ ಕಥೆಯನ್ನು ಅವನಿಗೆ ಹೇಳಿದನು. ಮನೆ ಮಾಲೀಕರು ಈ ಅವಕಾಶಕ್ಕಾಗಿ ಕಾಯುತ್ತಿದ್ದರು. ಅಸಮಾಧಾನಗೊಂಡಂತೆ ನಟಿಸುತ್ತಾ, "ಓ ದಯಾರಾಮ್" ಎಂದನು. "ನೀನು ಏನು ಮಾಡಿದೆ? ಇದು ನನ್ನ ಅತ್ಯಂತ ಪ್ರೀತಿಯ ಎತ್ತು. ಈಗ ದಯವಿಟ್ಟು ನನ್ನ ಎತ್ತನ್ನು ಹಿಂತಿರುಗಿಸು. ಎಲ್ಲಿಂದಲಾದರೂ ತಾ." ದಯಾರಾಮ್ ವಿನಯದಿಂದ, "ನೀವು ಬಯಸಿದರೆ ನೀವು ನನ್ನ ಎತ್ತನ್ನು ತೆಗೆದುಕೊಳ್ಳಬಹುದು" ಎಂದು ಹೇಳಿದನು. ಮನೆ ಮಾಲೀಕರು, "ನಿಮ್ಮ ಎತ್ತನ್ನು ನಾನು ಏನು ಮಾಡಲಿ? ನಿಮ್ಮ ಎತ್ತು ತುಂಬ ಬಲಹೀನವಾಗಿದೆ ಮತ್ತು ನನ್ನ ಎತ್ತಿಗೆ ಹೋಲಿಸಲು ಏನೂ ಇಲ್ಲ. ನನಗೆ ನನ್ನ ಎತ್ತು ಬೇಕು. ಇಲ್ಲದಿದ್ದರೆ ನಿಮ್ಮ ಭೂಮಿಯನ್ನು ನನಗೆ ಪ್ರತಿಯಾಗಿ ನೀಡಬೇಕು" ಎಂದನು. ದಯಾರಾಮ್ನ ಪಾದಗಳು ಮರಗಟ್ಟಿದಂತಾದವು. ಅವನು ತನ್ನ ಕೈಗಳನ್ನು ಮಡಚಿ ಬೇಡಿಕೊಂಡನು. "ಓ ಯಜಮಾನರೇ, ನಾನು ನನ್ನ ಭೂಮಿಯನ್ನು ನಿಮಗೆ ನೀಡಿದರೆ ನಾನು ನನ್ನ ಕುಟುಂಬವನ್ನು ಹೇಗೆ ಪೋಷಿಸಬೇಕು? ನನ್ನ ಏಕೈಕ ಆದಾಯದ ಮೂಲವು ಕಳೆದುಹೋಗುತ್ತದೆ. ಮನೆ ಮಾಲೀಕರು ತಣ್ಣಗೆ ಉತ್ತರಿಸಿದರು, "ನನಗೆ ಏನೂ ತಿಳಿದಿಲ್ಲ. ಒಂದೇ ಒಂದು ಆಯ್ಕೆ ಇದೆ. ನನ್ನ ಎತ್ತನ್ನು ಹಿಂತಿರುಗಿಸಿ ಅಥವಾ ನಿನ್ನ ಭೂಮಿಯನ್ನು ನನಗೆ ನೀಡಿ." ಬಡ ರೈತ ಅಳುತ್ತಾ ಬೇಡಿಕೊಂಡನು. ಆದರೆ ಅದು ಮನೆ ಮಾಲೀಕರ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಕೊನೆಗೆ ದಯಾರಾಮ್ ತನ್ನ ಕೈಗಳನ್ನು ಮಡಚಿ ಹೇಳಿದನು.
ಯಜಮಾನರೇ, ಪ್ರತಿ ವರ್ಷ ನಾನು ನಿಮಗೆ ನನ್ನ ಬೆಳೆಯ ಮೂರನೇ ಒಂದು ಭಾಗವನ್ನು ನೀಡುತ್ತೇನೆ. ಈ ಬಾರಿ ನಾನು ನಿಮಗೆ ಅರ್ಧವನ್ನು ನೀಡುತ್ತೇನೆ. ನನ್ನ ಬಳಿ ಇನ್ನೇನೂ ಇಲ್ಲ. ನೀವು ಬಯಸಿದರೆ ನೀವು ನನ್ನ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬಹುದು. ನಾನು ಸೋತಿದ್ದೇನೆ. ಅದರೊಂದಿಗೆ ದಯಾರಾಮ್ ಅಳುತ್ತಾ ಮನೆಗೆ ಹೋದನು. ಭೂಮಾಲೀಕ ಹಿಂದಿನಿಂದ ಕಟ್ಟುನಿಟ್ಟಾಗಿ ಕೂಗಿದನು, ದಯಾರಾಮ್, ನಿನ್ನ ಭೂಮಿಯನ್ನು ಸದ್ದಿಲ್ಲದೆ ಬಿಟ್ಟುಕೊಡು. ಇಲ್ಲದಿದ್ದರೆ ನಾನು ನಿನ್ನನ್ನು ರಾಜಮನೆತನಕ್ಕೆ ಎಳೆದುಕೊಂಡು ಹೋಗುತ್ತೇನೆ. ಅವನು ಹೊರಡುವಾಗ ದಯಾರಾಮ್ ಹೇಳಿದನು, ಸರಿ, ನಾನು ಅದಕ್ಕೂ ಸಿದ್ಧ. ಮನೆಗೆ ಹಿಂತಿರುಗಿದ ದಯಾರಾಮ್ ಏನನ್ನೂ ತಿನ್ನದೆ ಅಥವಾ ಕುಡಿಯದೆ ತನ್ನ ಹಾಸಿಗೆಯ ಮೇಲೆ ಮಲಗಿದನು. ಚಿಂತೆಯಿಂದಾಗಿ ಅವನಿಗೆ ನಿದ್ರೆ ಬರಲಿಲ್ಲ. ಮರುದಿನ ಬಸಂತ್ ಸಿಂಗ್ ರಾಜಮನೆತನದಲ್ಲಿ ದೂರು ದಾಖಲಿಸಿದರು. ಎರಡು ದಿನಗಳ ನಂತರ ರಾಜನು ಅವರಿಬ್ಬರನ್ನೂ ನ್ಯಾಯಾಲಯಕ್ಕೆ ಹಾಜರಾಗುವಂತೆ ಆಶಿ ಆದೇಶಿಸಿದನು. ಎರಡು ದಿನಗಳ ನಂತರ ಇಬ್ಬರು ರಾಜನ ಮುಂದೆ ನಿಂತಿದ್ದರು. ರಾಜನು ಮೊದಲು ಬಸಂತ್ ಸಿಂಗ್ ಅವರನ್ನು ಕೇಳಿದನು, ಬಸಂತ್ ಸಿಂಗ್, ಏನು ಸಮಸ್ಯೆ ಎಂದು ನಿನಗೆ ಹೇಳು. ಬಸಂತ್ ಸಿಂಗ್ ಉತ್ತರಿಸುತ್ತಾ, ಮಹಾರಾಜರೇ, ಈ ದಯಾರಾಮ್ ನನ್ನ ನೆರೆಯವನು. ಅವನ ಬಳಿ ಒಂದೇ ಒಂದು ಎತ್ತು ಇದೆ. ಪ್ರತಿ ವರ್ಷ ಅವನು ನನ್ನ ಹೊಲಗಳನ್ನು ಉಳುಮೆ ಮಾಡಲು ನನ್ನ ಎತ್ತುಗಳನ್ನು ಎರವಲು ಪಡೆಯುತ್ತಾನೆ ಮತ್ತು ನಾನು ಅದನ್ನು ಅವನಿಗೆ ಕರುಣೆಯಿಂದ ನೀಡುತ್ತೇನೆ. ಆದರೆ ಈ ವರ್ಷ ಮಹಾರಾಜರೇ, ಅವನು ನನ್ನ ಎತ್ತುಗಳನ್ನು ಹಿಂತಿರುಗಿಸಿಲ್ಲ. ಅದು ಸತ್ತಿದೆ ಎಂದು ಹೇಳುತ್ತಿದ್ದಾನೆ. ಅದಕ್ಕೆ ಈಗ ನಾನು ಪ್ರತಿಯಾಗಿ ಅವನ ಭೂಮಿಯನ್ನು ಕೇಳುತ್ತಿದ್ದೇನೆ. ಆದರೆ ಅವನು ನನಗೆ ಭೂಮಿಯನ್ನು ನೀಡುತ್ತಿಲ್ಲ ಅಥವಾ ನನ್ನ ಎತ್ತನ್ನು ಹಿಂತಿರುಗಿಸುತ್ತಿಲ್ಲ. ಈಗ ನೀವೇ ನಿರ್ಧರಿಸಿ. ರಾಜ ದಯಾರಾಮ್ ಅವರನ್ನು ನೋಡಿ, ದಯಾರಾಮ್, ನೀವು ಅವನ ಎತ್ತುಗಳನ್ನು ಎರವಲು ಪಡೆದಿದ್ದೀರಾ? ಹಾಗಿದ್ರೆ ನೀವು ಅದನ್ನು ಏಕೆ ಹಿಂತಿರುಗಿಸಲಿಲ್ಲ? ದಯಾರಾಮ್ ವಿನಯದಿಂದ, ಮಹಾರಾಜರೇ, ನಾನು ಪ್ರತಿ ವರ್ಷ ಉಳುಮೆಗಾಗಿ ಅವರ ಎತ್ತುಗಳನ್ನು ಎರವಲು ಪಡೆಯುವುದು ಉಳುಮೆ ಮಾಡಿದ ನಂತರ ಅದನ್ನು ಹಿಂತಿರುಗಿಸುತ್ತೇನೆ. ಆದರೆ ಈ ವರ್ಷ ಅವರ ಎತ್ತು ಹೇಗೆ ಸತ್ತಿತು ಎಂದು ನನಗೆ ತಿಳಿದಿಲ್ಲ. ಈಗ ನಾನು ಅವನಿಗೆ ನನ್ನ ಎತ್ತನ್ನು ನೀಡಲು ಸಿದ್ಧನಿದ್ದೇನೆ. ನಾನು ಅವನಿಗೆ ಅರ್ಧದಷ್ಟು ಬೆಳೆಯನ್ನು ಸಹ ನೀಡಲು ಸಿದ್ಧನಿದ್ದೇನೆ. ಆದರೆ ಅವನು ನನ್ನ ಭೂಮಿಯನ್ನು ಬೇಡುತ್ತಿದ್ದಾನೆ. ಮಹಾರಾಜರೇ, ನಾನು ಭೂಮಿಯನ್ನು ದಾನ ಮಾಡಿದರೆ ನನ್ನ ಕುಟುಂಬ ಹಸಿವಿನಿಂದ ಸಾಯುತ್ತದೆ. ದಯವಿಟ್ಟು ನನ್ನ ಮೇಲೆ ಕರುಣೆ ತೋರಿಸಿ ಮತ್ತು ನನಗೆ ಸ್ವಲ್ಪ ನ್ಯಾಯಯುತವಾದ ನ್ಯಾಯವನ್ನು ನೀಡಿ. ನಿಮ್ಮ ನಿರ್ಧಾರದಲ್ಲಿ ನನಗೆ ಸಂಪೂರ್ಣ ನಂಬಿಕೆ ಇದೆ ಎಂದನು. ರಾಜ ಕೆಲವು ದಿನಗಳ ಹಿಂದೆಯಷ್ಟೇ ರಾಜನಾಗಿದ್ದನು. ನ್ಯಾಯಕ್ಕಾಗಿ ಅವನು ಹೊಸ ಉತ್ಸಾಹದಿಂದ ತುಂಬಿದ್ದನು. ಬಸಂತ್ ಸಿನ್ಹಾ ದಯಾರಾಮ್ ಅವರ ಭೂಮಿಯನ್ನು ಕಸಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದಾನೆಂದು ಅವನಿಗೆ ಅರ್ಥವಾಯಿತು. ಅವನಿಗೆ ಅದು ಬೇಕಿತ್ತು, ಆದರೆ ಅವನ ಎತ್ತು ಸತ್ತು ಹೋಗಿದ್ದು ನಿಜ. ರೈತ ತನ್ನ ಭೂಮಿಯನ್ನು ಬಿಟ್ಟುಕೊಟ್ಟರೆ ಅವನ ಕುಟುಂಬವು ನಾಶವಾಗುತ್ತದೆ ಎಂದು ಅವನು ಭಾವಿಸಿದನು. ಆದರೆ ಭೂಮಾಲೀಕನಿಗೆ ಎತ್ತುಗಳ ಸಾವು ದೊಡ್ಡ ವಿಷಯವಲ್ಲ. ರಾಜನು ಒಂದು ಕ್ಷಣ ಯೋಚಿಸಿ ಅವರಿಗೆ, ನೋಡಿ, ನಾನು ತೆಗೆದುಕೊಳ್ಳುವ ಯಾವುದೇ ನಿರ್ಧಾರವು ಒಬ್ಬ ವ್ಯಕ್ತಿಗೆ ಹಾನಿ ಮಾಡುತ್ತದೆ ಮತ್ತು ಇನ್ನೊಬ್ಬರಿಗೆ ಪ್ರಯೋಜನವನ್ನು ನೀಡುತ್ತದೆ. ಆದ್ದರಿಂದ ನಾನು ನಿಮಗೆ ಮೂರು ಪ್ರಶ್ನೆಗಳನ್ನು ಕೇಳಲು ಬಯಸುತ್ತೇನೆ.
ಈ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸುವವರಿಗೆ ತೀರ್ಪು ಸಿಗುತ್ತದೆ. ಇಬ್ಬರೂ ಒಪ್ಪಿದರು. ರಾಜನು ತನ್ನ ಮೊದಲ ಪ್ರಶ್ನೆ, ಜಗತ್ತಿನಲ್ಲಿ ಅತ್ಯಂತ ಸಿಹಿಯಾದ ವಸ್ತು ಯಾವುದು? ಎರಡನೆಯ ಪ್ರಶ್ನೆ, ಜಗತ್ತಿನಲ್ಲಿ ಅತ್ಯಂತ ವೇಗವಾದ ವಸ್ತು ಯಾವುದು? ಮತ್ತು ಮೂರನೆಯ ಪ್ರಶ್ನೆ, ಜಗತ್ತಿನಲ್ಲಿ ಅತ್ಯಂತ ಅಮೂಲ್ಯವಾದ ವಸ್ತು ಯಾವುದು? ದಯಾರಾಮ್ ಮತ್ತು ಬಸಂತ್ ಸಿಂಗ್ ಯೋಚಿಸಿದರು. ಆದರೆ ಅವರಿಗೆ ಉತ್ತರ ಸಿಗಲಿಲ್ಲ. ರಾಜನು, ಆತುರವಿಲ್ಲ, ನಾನು ನಿಮಗೆ ಎರಡು ದಿನಗಳನ್ನು ನೀಡುತ್ತಿದ್ದೇನೆ. ಎರಡು ದಿನಗಳ ನಂತರ ಸರಿಯಾದ ಉತ್ತರ ನೀಡುವವರ ಪರವಾಗಿ ನಿರ್ಧಾರ ಇರುತ್ತದೆ ಎಂದು ಹೇಳಿದನು. ಇಬ್ಬರು ತಮ್ಮ ಮನೆಗಳಿಗೆ ಹೋದರು. ದಯಾರಾಮ್ ತುಂಬ ಅಸಮಾಧಾನದಿಂದ ಮನೆಗೆ ಬಂದನು. ಅವನು ತಿನ್ನದೆ ಅಥವಾ ಕುಡಿಯದೆ ಹಾಸಿಗೆಯ ಮೇಲೆ ಮಲಗಿದನು. ಅವನ ಮಗಳು ಜಮುನಾ ತಂದೆ ಅಸಮಾಧಾನಗೊಂಡಿದ್ದನ್ನು ನೋಡಿ, ಅಪ್ಪ, ನೀವು ಯಾಕೆ ಇಷ್ಟೊಂದು ಚಿಂತೆ ಮಾಡುತ್ತಿದ್ದೀರಿ ಎಂದು ಕೇಳಿದಳು. ದಯಾರಾಮ್ ಇಡೀ ಘಟನೆಯನ್ನು ವಿವರಿಸಿ ರಾಜನ ಮೂರು ಪ್ರಶ್ನೆಗಳ ಬಗ್ಗೆ ಹೇಳಿದನು. ಜಮುನಾ, ಆ ಮೂರು ಪ್ರಶ್ನೆಗಳು ಯಾವುವು ತಂದೆ ಎಂದು ಕೇಳಿದಳು. ದಯಾರಾಮ್ ಪ್ರಶ್ನೆಗಳನ್ನು ಪುನರಾವರ್ತಿಸಿದನು. ಇದನ್ನು ಕೇಳಿದ ಜಮುನಾ ಜೋರಾಗಿ ನಕ್ಕಳು ಮತ್ತು, ಅಪ್ಪ, ನೀವು ಇಷ್ಟು ಸಣ್ಣ ವಿಷಯದ ಬಗ್ಗೆ ಚಿಂತೆ ಮಾಡುತ್ತಿದ್ದೀರಾ ಎಂದು ಕೇಳಿದಳು. ಈ ಪ್ರಶ್ನೆಗಳಿಗೆ ಉತ್ತರಗಳು ನನಗೆ ತಿಳಿದಿದೆ. ಮೊದಲು ನಿಮ್ಮ ಆಹಾರವನ್ನು ಸೇವಿಸಿ, ನಂತರ ನಾನು ನಿಮಗೆ ಹೇಳುತ್ತೇನೆ. ದಯಾರಾಮ್ ಮುಖದಲ್ಲಿ ಸಮಾಧಾನದ ಅಲೆ ಹರಡಿತು. ಅವನು ಊಟ ಮಾಡಿದನು ಮತ್ತು ನಂತರ ಜಮುನಾ ಅವನಿಗೆ ಉತ್ತರಗಳನ್ನು ಹೇಳಿದಳು. ಉತ್ತರಗಳನ್ನು ಕೇಳಿದ ದಯಾರಾಮ್ ಮುಖ ಸಂತೋಷದಿಂದ ಹೊಳೆಯಿತು. ಎರಡು ದಿನಗಳ ನಂತರ ಇಬ್ಬರು ಮತ್ತೆ ನ್ಯಾಯಾಲಯಕ್ಕೆ ಹಾಜರಾದರು. ರಾಜನು ಉತ್ತರಗಳನ್ನು ಕೇಳಿದನು. ಬಸಂತ್ ಸಿಂಗ್ ಮೊದಲು ಮಾತನಾಡಿದನು. ಕೈಯಲ್ಲಿ ಜೇನುತುಪ್ಪ ತುಂಬಿದ ಬಟ್ಟಲು ಹಿಡಿದಿದ್ದ ಸೇವಕನನ್ನ ಕರೆದನು. ಅವನು, ಮಹಾರಾಜರೇ, ಈ ಜೇನುತುಪ್ಪವು ಜಗತ್ತಿನಲ್ಲೇ ಅತ್ಯಂತ ಸಿಹಿಯಾದ ವಸ್ತು ಎಂದು ಹೇಳಿದನು. ನಂತರ ಅವನು ತನ್ನ ಕುದುರೆಯನ್ನು ಪ್ರಸ್ತುತಪಡಿಸಿ, ಮಹಾರಾಜರೇ, ನನ್ನ ಈ ಕುದುರೆ ಚೇತಕ್ ಅತ್ಯಂತ ವೇಗವಾಗಿ ಓಡುವವನು ಎಂದು ಹೇಳಿದನು. ಕೊನೆಗೆ ಅವನು ಚಿನ್ನದ ನಾಣ್ಯಗಳ ಚೀಲವನ್ನು ತೆಗೆದುಕೊಂಡು, ಮಹಾರಾಜರೇ, ಜಗತ್ತಿನಲ್ಲಿ ಅತ್ಯಂತ ಅಮೂಲ್ಯವಾದುದು ಈ ಚಿನ್ನ. ಇದರಿಂದ ನೀವು ಏನನ್ನಾದರೂ ಖರೀದಿಸಬಹುದು. ಈ ಮೂರು ವಸ್ತುಗಳನ್ನು ನಾನು ನಿಮಗೆ ಉಡುಗೊರೆಯಾಗಿ ನೀಡುತ್ತಿದ್ದೇನೆ ಎಂದನು. ರಾಜನು ಕೋಪಗೊಂಡನು. ಅವನು ಬಸಂತ್ ಸಿಂಗ್ನನ್ನು ಗದರಿಸಿ, ನೀವು ನನಗೆ ಲಂಚ ನೀಡುತ್ತಿದ್ದೀರಾ ಎಂದು ಕೇಳಿದನು. ಬಸಂತ್ ಸಿಂಗ್ ಭಯಭೀತನಾದ ಮತ್ತು ಕ್ಷಮೆಯಾಚಿಸಿದನು. ರಾಜನು ಈಗ ದಯಾರಾಮ್ನಿಂದ ಉತ್ತರಗಳನ್ನು ಕೇಳಿದನು. ದಯಾರಾಮ್ ಕೈಗಳನ್ನು ಜೋಡಿಸಿ ಹೇಳಿದರು, ಮಹಾರಾಜರೇ, ಅದು ನಿಮ್ಮ ಮೊದಲ ಪ್ರಶ್ನೆ, ಅತ್ಯಂತ ಮಧುರವಾದ ವಿಷಯ ಯಾವುದು? ಉತ್ತರ, ಮಾನವನ ಧ್ವನಿ. ಮಧುರವಾದ ಮಾತುಗಳು. ಪದಗಳ ಮಾಧುರ್ಯವು ಅಪರಿಚಿತರನ್ನು ಸಹ ನಮ್ಮವರನ್ನಾಗಿಸುತ್ತದೆ. ಎರಡನೆಯ ಪ್ರಶ್ನೆ, ಯಾವುದು ವೇಗವಾಗಿ ಓಡುತ್ತದೆ? ಉತ್ತರ, ಮಾನವನ ಮನಸ್ಸು. ಅದು ಕ್ಷಣಮಾತ್ರದಲ್ಲಿ ಎಲ್ಲಿ ಬೇಕಾದರೂ ತಲುಪುತ್ತದೆ. ಮೂರನೆಯ ಪ್ರಶ್ನೆ, ಅತ್ಯಂತ ಅಮೂಲ್ಯವಾದ ವಿಷಯ ಯಾವುದು? ಉತ್ತರ, ವ್ಯಕ್ತಿಯ ಚಾರಿತ್ರ್ಯ.
ಒಬ್ಬ ವ್ಯಕ್ತಿಗೆ ಚಾರಿತ್ರ್ಯವಿದ್ದರೆ ಅವನು ಅತ್ಯಂತ ಶ್ರೀಮಂತ ವ್ಯಕ್ತಿ. ಆದರೆ ಅವನು ಚಾರಿತ್ರ್ಯಹೀನನಾಗಿದ್ದರೆ ಎಲ್ಲವೂ ಇದ್ದರೂ ಅವನು ಬಡವ. ರಾಜನು ಆಶ್ಚರ್ಯಚಕಿತನಾದನು. ಅವನು ತನ್ನ ಸಿಂಹಾಸನದಿಂದ ಎದ್ದು ಚಪ್ಪಾಳೆ ತಟ್ಟಲು ಪ್ರಾರಂಭಿಸಿದನು. ಅವನು ಹೇಳಿದನು, ಅದ್ಭುತ ದಯಾರಾಮ್, ನೀವು ತುಂಬ ಒಳ್ಳೆಯ ಉತ್ತರಗಳನ್ನು ನೀಡಿದ್ದೀರಿ. ಆದರೆ ನಿನ್ನೆ ನೀವು ಈ ಉತ್ತರಗಳ ಬಗ್ಗೆ ಯೋಚಿಸಲು ಸಾಧ್ಯವಾಗಲಿಲ್ಲವಾ? ಇಂದು ನೀವು ಅವುಗಳ ಬಗ್ಗೆ ಹೇಗೆ ಯೋಚಿಸಿದ್ದೀರಿ? ದಯಾರಾಮ್ ಉತ್ತರಿಸಿದನು, ಮಹಾರಾಜರೇ, ನಿಜ ಹೇಳಬೇಕೆಂದರೆ ನನಗೆ ಈ ಉತ್ತರಗಳು ತಿಳಿದಿರಲಿಲ್ಲ. ನನ್ನ ಮಗಳು ಜಮುನಾ ಇವುಗಳನ್ನು ನನಗೆ ಹೇಳಿದಳು. ಅವಳು ತುಂಬ ಬುದ್ಧಿವಂತಳು. ಇದನ್ನು ಕೇಳಿದ ರಾಜನು, ನಮ್ಮ ರಾಜ್ಯದಲ್ಲಿ ಅಂತಹ ಬುದ್ಧಿವಂತ ಹುಡುಗಿ ಇರಲು ಸಾಧ್ಯವೇ? ಅವನು ದಯಾರಾಮ್ಗೆ ಹೇಳಿದನು, ನಿಮ್ಮ ಉತ್ತರಗಳು ತುಂಬ ಚೆನ್ನಾಗಿವೆ, ಆದ್ದರಿಂದ ನಿರ್ಧಾರವು ನಿಮ್ಮ ಪರವಾಗಿದೆ. ನೀವು ಬಸಂತ್ ಸಿಂಗ್ನಿಗೆ ಏನನ್ನೂ ನೀಡುವ ಅಗತ್ಯವಿಲ್ಲ ಮತ್ತು ಬಸಂತ್ ಸಿಂಗ್, ನೀವು ಈಗ ತಂದ ಮೂರು ಉಡುಗೊರೆಗಳನ್ನು ದಯಾರಾಮ್ಗೆ ನೀಡಬೇಕು. ಬಸಂತ್ ಸಿಂಗ್ನ ಸ್ಥಿತಿ ಹದಗೆಟ್ಟಿತು. ಆದರೆ ಅವನು ರಾಜನ ಆದೇಶಗಳನ್ನು ಪಾಲಿಸಿ ದಯಾರಾಮ್ಗೆ ಜೇನುತುಪ್ಪ, ಕುದುರೆ ಮತ್ತು ಚಿನ್ನದ ಚೀಲವನ್ನು ನೀಡಬೇಕಾಯಿತು. ಅವನು ತನ್ನ ಹಳ್ಳಿಗೆ ಹೊರಟು ಹೋದನು. ರಾಜನು ದಯಾರಾಮ್ಗೆ ಬಹುಮಾನ ನೀಡಿ, ದಯಾರಾಮ್, ನಿಮ್ಮ ಮಗಳ ಬುದ್ಧಿವಂತಿಕೆಯಿಂದ ನನಗೆ ತುಂಬ ಸಂತೋಷವಾಗಿದೆ. ನಾನು ಅವಳನ್ನು ಭೇಟಿಯಾಗಲು ಬಯಸುತ್ತೇನೆ. ನಾಳೆ ಅವಳನ್ನು ನ್ಯಾಯಾಲಯಕ್ಕೆ ಕರೆತನ್ನಿ. ಆದರೆ ಕೆಲವು ಷರತ್ತುಗಳಿವೆ. ದಯಾರಾಮ್ ಕೇಳಿದರು, ಮಹಾರಾಜರೇ, ಷರತ್ತುಗಳೇನು? ರಾಜನು ಹೇಳಿದನು, ನಿಮ್ಮ ಮಗಳು ನಾಳೆ ನನ್ನನ್ನು ಭೇಟಿಯಾಗಲು ಬಂದಾಗ ಅವಳು ಬೆತ್ತಲೆಯಾಗಿಯೂ ಮತ್ತು ಬಟ್ಟೆ ಧರಿಸಿಯೂ. ಅವಳು ನನಗಾಗಿ ಉಡುಗೊರೆಯನ್ನು ತರಬಹುದು ಅಥವಾ ತರದೇ ಇರಬಹುದು ಮತ್ತು ಅವಳು ಕಾಲ್ನಡಿಗೆಯಲ್ಲಿ ಅಥವಾ ಕುದುರೆಯ ಮೇಲೆ ಬರಬಹುದು. ದಯಾರಾಮ್ ಆಶ್ಚರ್ಯದಿಂದ ಮನೆಗೆ ಮರಳಿದನು. ಅವನು ಜಮುನಾಗೆ ಎಲ್ಲವನ್ನೂ ಹೇಳಿದನು. ಜಮುನಾ ಅವನನ್ನು ಸಮಾಧಾನಪಡಿಸಿ, ತಂದೆಯೇ, ದಯವಿಟ್ಟು ನನಗೆ ಒಂದು ಮೀನುಗಾರಿಕಾ ಬಲೆ, ಒಂದು ಕಾಲಿನ ಬಂಡಿ ಮತ್ತು ಒಂದು ಜೀವಂತ ಪಕ್ಷಿಯನ್ನು ತನ್ನಿ. ಉಳಿದದನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದಳು. ಮರುದಿನ ದಯಾರಾಮ್ ಸಾಮಾನುಗಳನ್ನು ತಂದನು. ಜಮುನಾ ತನ್ನ ದೇಹದ ಅಗತ್ಯ ಭಾಗಗಳನ್ನು ಸುತ್ತಲೂ ಬಟ್ಟೆಯನ್ನು ಸುತ್ತಿಕೊಂಡು ಮೀನುಗಾರಿಕಾ ಬಲೆಯಿಂದ ತನ್ನನ್ನು ಮುಚ್ಚಿಕೊಂಡಳು. ಈ ರೀತಿಯಾಗಿ ಅವಳು ಬಟ್ಟೆ ಧರಿಸಿದ್ದಳು ಮತ್ತು ಬೆತ್ತಲೆಯಾಗಿಯೂ ಇದ್ದಳು. ಅವಳು ಪಕ್ಷಿಯನ್ನು ಪಂಜರದಲ್ಲಿ ಬಂಧಿಸಿ ಒಂದು ಕಾಲಿನ ಬಂಡಿಯ ಮೇಲೆ ಒಂದು ಪಾದವನ್ನು ಇಟ್ಟಳು. ಅವಳು ಇನ್ನೊಂದು ಪಾದವನ್ನು ನೆಲದ ಮೇಲೆ ಇರಿಸಿ ಬಂಡಿಯನ್ನು ತಳ್ಳಲು ಪ್ರಾರಂಭಿಸಿದಳು. ಈ ರೀತಿಯಾಗಿ ಅವಳು ನಡೆಯುತ್ತಿದ್ದಳು ಮತ್ತು ಸವಾರಿ ಮಾಡುತ್ತಿದ್ದಳು. ರಾಜಮನೆತನವನ್ನು ತಲುಪಿದ ನಂತರ ಅವಳು ರಾಜನಿಗೆ ನಮಸ್ಕರಿಸಿದಳು. ಅವನು ಅವಳ ಸೌಂದರ್ಯ ಮತ್ತು ಬುದ್ಧಿವಂತಿಕೆಯಿಂದ ಆಶ್ಚರ್ಯಚಕಿತನಾದನು. ಜಮುನಾ, ಮಹಾರಾಜರೇ, ನೀವು ಹೇಳಿದ ಸ್ಥಿತಿಗೆ ಅನುಗುಣವಾಗಿ ನಾನು ಇಲ್ಲಿದ್ದೇನೆ ಮತ್ತು ಇದು ನಿಮಗೆ ನನ್ನ ಉಡುಗೊರೆ ಎಂದು ಹೇಳಿದಳು. ಅದರೊಂದಿಗೆ ಅವಳು ಪಕ್ಷಿಯನ್ನು ಪಂಜರದಿಂದ ಬಿಡುಗಡೆ ಮಾಡಿ ರಾಜನಿಗೆ ಅರ್ಪಿಸಿದಳು. ರಾಜನು ಅದನ್ನು ಹಿಡಿಯಲು ಕೈಚಾಚಿದ ತಕ್ಷಣ ಜಮುನಾ ಪಕ್ಷಿಯನ್ನು ಬಿಟ್ಟಳು ಮತ್ತು ಅದು ಕಿಟಕಿಯಿಂದ ಹೊರಗೆ ಹಾರಿಹೋಯಿತು. ಮಹಾರಾಜರೇ, ನಾನು ನಿಮಗೆ ಉಡುಗೊರೆಯನ್ನು ನೀಡಿದ್ದೇನೆ ಮತ್ತು ನೀಡಲೂ ಇಲ್ಲ ಎಂದು ಜಮುನಾ ಹೇಳಿದಳು. ರಾಜನು ನಕ್ಕನು. ಜಮುನಾಳ ಬುದ್ಧಿ ಮತ್ತು ಸೌಂದರ್ಯದಿಂದ ಅವನು ಆಕರ್ಷಿತನಾದನು.
ಅವನು ಹೇಳಿದನು, ನಿಮ್ಮ ಸ್ಥಳ ಈ ಅರಮನೆಯಲ್ಲಿದೆ, ಬಡ ಗುಡಿಸಲಿನಲ್ಲಿ ಅಲ್ಲ. ನೀವು ನನ್ನ ರಾಣಿಯಾಗುತ್ತೀರಾ? ಜಮುನಾ ನಮ್ರತೆಯಿಂದ ಉತ್ತರಿಸಿದಳು, ಮಹಾರಾಜರೇ, ನನ್ನಂತಹ ಸಾಮಾನ್ಯ ಹುಡುಗಿಗೆ ಅದು ಒಂದು ಸೌಭಾಗ್ಯ. ಆದರೆ ದಯವಿಟ್ಟು ನನ್ನ ತಂದೆಯನ್ನ ನನ್ನ ಮದುವೆಗೆ ಕೇಳಿ. ರಾಜನು ತಕ್ಷಣ ದಯಾರಾಮ್ ಅವರನ್ನು ಜಮುನಾಳ ಕೈಯನ್ನು ಕೇಳಿದನು ಮತ್ತು ದಯಾರಾಮ್ ಸಂತೋಷದಿಂದ ಒಪ್ಪಿಕೊಂಡನು. ಮದುವೆಯ ದಿನ ನಿಗದಿಯಾಯಿತು ಮತ್ತು ಜಮುನಾಳನ್ನು ಅರಮನೆಯಲ್ಲಿ ಬಹಳ ವೈಭವದಿಂದ ವಿವಾಹವಾದರು. ಹೀಗೆ ಬುದ್ಧಿವಂತ ಜಮುನಾ ರಾಜ್ಯದ ರಾಣಿಯಾದಳು ಮತ್ತು ಅವಳ ತಂದೆ ದಯಾರಾಮ್ ಸಂತೋಷದ ಜೀವನವನ್ನು ನಡೆಸಿದರು. ಆತ್ಮೀಯರೇ, ಈ ಕಥೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮತ್ತು ಶೇರ್ ಮಾಡಿ. ಮತ್ತೆ ಮುಂದಿನ ಅವಧಿಯಲ್ಲಿ ಇಂಥದ್ದೇ ಅಪರೂಪದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.